ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿಯ ಸಂಭ್ರಮ ಸಡಗರ ನಾಡಿನಾದ್ಯಂತ ಮನೆ ಮಾಡಿದೆ. ಇತ್ತ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿಯೂ ಎಲ್ಲೆಡೆಯೂ ಸಂಕ್ರಾಂತಿಯ ಸಡಗರ ಮೇಳೈಸಿದೆ. ವಿಶೇಷವಾಗಿ ಇಂದು ಬೆಳಗ್ಗೆಯಿಂದಲೇ ಆಸಕ್ತರು ಮಠ ಮಂದಿರಗಳಿಗೆ ಭೇಟಿ ನೀಡಿ ಪುನೀತರಾಗುತ್ತಿದ್ದಾರೆ. ಸುಗ್ಗಿ ಹಬ್ಬ ಸಂಕ್ರಾಂತಿಯ ಸಂಭ್ರಮ ಇಂದು ಬಲು ಜೋರಾಗಿದೆ. ಹುಬ್ಬಳ್ಳಿಯ ಸುಪ್ರಸಿದ್ಧ ಸಿದ್ಧಾರೂಢ ಮಠಕ್ಕೆ ಭಕ್ತರ ದಂಡೇ ಹರಿದು ಬಂದಿದೆ. ಸಾವಿರಾರು ಭಕ್ತರು ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಸಿದ್ಧಾರೂಢರ ಮತ್ತು ಗುರುನಾಥರೂಢರ ದರ್ಶನ ಪಡೆದು ಸಂತೃಪ್ತರಾದರು. ಇನ್ನು ಸಂಕ್ರಾಂತಿಯ ಹಿನ್ನೆಲೆ ಆಡಳಿತ ಮಂಡಳಿಯು ದೇಗುಲವನ್ನು ವಿಶೇಷವಾಗಿ ಅಲಂಕರಿಸಿದ್ದು ಎಲ್ಲರ ಕಣ್ಮನ ಸೆಳೆಯುವಂತಾಗಿದೆ. ಹೀಗಾಗಿ ಸಂತಸ ವ್ಯಕ್ತಪಡಿಸಿದ ಭಕ್ತರು ಸಿದ್ಧಾರೂಢ ಮಠದ ಮಹಿಮೆಯನ್ನು ಕೊಂಡಾಡಿದ್ರು.
ಸೊ ಎಲ್ಲರ ಸಿದ್ಧಾರೂಢ ಆಶೀರ್ವಾದ ಮೊದಲಿನ ಥರನೇ ಐತಿ. ಸೊ ಇನ್ನೂ ಬೆಳ್ಕೊತ ಹೋಗ್ತಾ ಇದೆ ಜನಸಂಖ್ಯೆ. ಸೊ ಪ್ರತಿ ವರ್ಷ ಅದು ಬೆಳ್ಕೊಂತ ಹೋಗ್ದಂಗೆ ಜನಗೆ ಬಂದು ಅದನ್ನು ಅಜ್ಜನ ತೀರಿಸ್ತಾನೆ. ಸೊ ಅವ್ರದ್ದೇನು ಕಾರ್ಯರೂಪಕ್ಕೆ ತರ್ತಾನೆ ಎಲ್ಲ, ಏನು ಅವ್ರದ್ದೇನಾದರೂ ಅನಿಸಿಕೆ ಇದೆಲ್ಲ ಸೊ ಎಲ್ಲ ಕಾರ್ಯರೂಪಕ್ಕೆ ತರ್ತಾನೆ ಅಜ್ಜ. ಸೊ ಅದು ಭರೋಸೆ ಎಲ್ಲರ ಮೇಲೆ ಐತಿ, ಸಿದ್ಧಾರೂಢ ಅಜ್ಜನ ಆಶೀರ್ವಾದವೂ ಐತಿ. ಹಾಗೆ ನಮ್ಮ ಹುಬ್ಳಿದ ಜನಕ್ಕೂ ಸಿದ್ಧಾರೂಢ ಮೇಲೆ ಆಶೀರ್ವಾದ ಐತಿ.
ಇನ್ನು ಹುಬ್ಬಳ್ಳಿಯೂ ಸೇರಿ ಸುತ್ತಮುತ್ತಲು ಜಿಲ್ಲೆಯ ಭಕ್ತರು ಕೂಡ ಮಠಕ್ಕೆ ಆಗಮಿಸಿದ ಹಿನ್ನೆಲೆ ಎಂದಿನಂತೆ ಮಠದ ಆವರಣ ಭಕ್ತರಿಂದ ತುಂಬಿ ತುಳುಕುವ ಮೂಲಕ ಇಡೀ ವಾತಾವರಣವೇ ಸಿದ್ಧಾರೂಢಮಯವಾಗಿದೆ. ಇನ್ನು ಬಂದ ಭಕ್ತರಿಗಾಗಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಿದ್ದು, ದರ್ಶನದ ನಂತರ ಭಕ್ತರು ಭಕ್ತಿಯಿಂದ ಪ್ರಸಾದ ಸ್ವೀಕರಿಸುವ ಮೂಲಕ ಭಕ್ತಿಯಲ್ಲಿ ಲೀನರಾದರು. ಕ್ಯಾಮರಾ ಪರ್ಸನ್ ಸಮೀರ್ ಜೊತೆ ನವೀನ್ ಸುಗಂಧಿ, 9 live news, Hubballi.